ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ ವಿಶ್ವ ಪ್ಲಸ್ ಟಿವಿ. ವೀಕ್ಷಕರೇ, ನಿಮಗೆಲ್ಲ ನೆನಪಿರಬೇಕಲ್ವೇ, ಅದೇ ಕರ್ನಾಟಕದಲ್ಲಿ ಬೊಮ್ಮಾಯಿ ನೇತೃತ್ವದ ಬಿಜೆಪಿ ಸರ್ಕಾರ ರಾಜ್ಯದ ಶಾಲಾ ಕಾಲೇಜುಗಳಲ್ಲಿ ಧಾರ್ಮಿಕ ನಂಬಿಕೆಯ ವಸ್ತ್ರಗಳನ್ನು ಧರಿಸದಿರುವುದಕ್ಕೆ ನಿಷೇಧಿಸಿ ಆದೇಶ ಹೊರಡಿಸಿತ್ತು. ಅದರಿಂದಾಗಿ ಶಾಲಾ ಕಾಲೇಜು ಕ್ಯಾಂಪಸ್ಸಿನಲ್ಲಿ ಹಿಜಾಬ್ ಧರಿಸಲು ಅವಕಾಶ ತಪ್ಪಿದಾಗ ಎಲ್ಲೆಲ್ಲೂ ನಿರತರಾದ ಜಾತ್ಯತೀತತೆಯ ಬಗ್ಗೆ ಬಣ್ಣದ ಮಾತನಾಡುವ ರಾಜಕೀಯ ಪಕ್ಷ ಅಪೀಸ್ಮೆಂಟ್ ಪಾಲಿಟಿಕ್ಸ್ಗಾಗಿ ಪ್ರತಿಭಟನೆಗಿಳಿದು ಮತ ಬ್ಯಾಂಕ್ ಭದ್ರಪಡಿಸಿಕೊಂಡ ಕ್ರಮ. ನ್ಯಾಯಾಲಯಗಳು ಆವಾಗ ವಸ್ತ್ರ ಸಂಹಿತೆಯ ನೀತಿ ವಿರೋಧಿಸಿ ಧಾರ್ಮಿಕ ಚಿಹ್ನೆಗಳನ್ನು ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರದರ್ಶಿಸುವ ಹಠಮಾರಿ ವರ್ತನೆ ಮತ್ತು ಇವರಿಗೆ ಬೆಂಬಲಿಸುವವರಿಗೆ ಮಂಗಳಾರತಿ ಮಾಡಿ ಛೀಮಾರಿ ಹಾಕಿದ ಪ್ರಸಂಗ. ಅಂದಿನ ಸರ್ಕಾರದ ನೀತಿಯನ್ನು ಎತ್ತಿ ಹಿಡಿದ ಕೋರ್ಟ್ ಕ್ರಮ ನಿಮಗೆ ಸ್ಮರಣೆಯಲ್ಲಿ ಇರಬಹುದು ಅಲ್ವೇ? ಇದೇ ಹಿಜಾಬ್ ಇವತ್ತು ಜಗತ್ತಿನ ಅನೇಕ ದೇಶಗಳಲ್ಲಿ ನಿಷೇಧವಾಗಿ ಕಟ್ಟುನಿಟ್ಟಿನ ನೀತಿ ಕಾನೂನು ಆ ದೇಶಗಳ ಸರ್ಕಾರಗಳು ಜಾರಿಗೆ ತಂದಿವೆ. ಈ ಹಿಜಾಬ್ ನಿಷೇಧದ ನೀತಿ ಜಾರಿ ಮಾಡಿದ ದೇಶಗಳ ಸಾಲಿಗೆ ಇದೀಗ ಯುರೋಪ್ ಖಂಡದ ಸ್ವಿಟ್ಜರ್ಲ್ಯಾಂಡ್ ಕೂಡ ಹೊಸದಾಗಿ ಸೇರಿಕೊಂಡಿದೆ. ಪ್ರಕೃತಿದತ್ತವಾಗಿ ಜಗತ್ತಿನ ಅತಿ ಸುಂದರ ದೇಶದಲ್ಲಿ ಜಾರಿಗೆ ಬಂದಿರುವ ಹಿಜಾಬ್ ಬ್ಯಾನ್ ನೀತಿಯ ಪೂರ್ಣ ಮಾಹಿತಿ ನಾವಿಲ್ಲಿ ಸುದ್ದಿಬಿಂಬದ ಕಥೆಯಾಗಿ ಜೋಡಿಸಿಕೊಡುತ್ತೀವಿ. ಅದಕ್ಕೂ ಮೊದಲು ತಾವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ ನಮ್ಮ ಎಲ್ಲ ವಿಡಿಯೋ ನೋಡುತ್ತಾ ಇಷ್ಟವಾದಾಗ ಒಂದು ಲೈಕ್ ಬಟನ್ ಒತ್ತಿ ನಮ್ಮ ಮೀಡಿಯಾ ಅಭಿಯಾನಕ್ಕೆ ಬೆಂಬಲಿಸಿ ಎಂದು ರಿಕ್ವೆಸ್ಟ್ ಮಾಡ್ತೀವಿ. ವೀಕ್ಷಕರೇ, ನಮ್ಮ ಜಾಗತಿಕ ನೆಲೆಯನ್ನು ನೋಡಿದರೆ ಬಹುತೇಕ ದೇಶಗಳಲ್ಲಿ ಧರ್ಮಾಂಧತೆಯಲ್ಲಿ ನಡೆಯುವ ಇಸ್ಲಾಂ ಶರಿಯಾ ಕಾನೂನು ತಿರಸ್ಕರಿಸಲಾಗಿದೆ. ಇಸ್ಲಾಮೀಯರ ಧರ್ಮಾಂಧತೆ ಎಲ್ಲೆ ಮೀರಿ ಹೆಜ್ಜೆ ಹಾಕುವ ವಿಚಾರ ಗುಟ್ಟಾಗಿ ಉಳಿದಿಲ್ಲ. ಇವರ ವರ್ತನೆ ತೆರೆದ ಪುಟಗಳ ಇತಿಹಾಸವಾಗಿ ನಿಂತಿದೆ. ಇಂಥ ಇಸ್ಲಾಮಿಕ್ ಧರ್ಮಾಂಧತೆಯಿಂದ ಬೇಸತ್ತ ಯುರೋಪಿನ ಆರು ದೇಶಗಳು ಈಗಾಗಲೇ ಹಿಜಾಬ್, ಬುರ್ಖಾ ಅಥವಾ ಮುಖಮುಚ್ಚಿಕೊಂಡು ಸಾರ್ವಜನಿಕ ಸ್ಥಳಗಳಲ್ಲಿ ಸ್ತ್ರೀಯರು ಪ್ರವೇಶಿಸುವುದನ್ನು ನಿಷೇಧಿಸಲು ಕಾನೂನು ರೂಪಿಸಿ ಗಟ್ಟಿತನದ ನಿರ್ಧಾರ ಕೈಗೊಂಡಿವೆ. ತನ್ನ ಸರ್ಕಾರದ ನಿಯಮ ಉಲ್ಲಂಘಿಸಿದವರ ವಿರುದ್ಧ ಅಷ್ಟೇ ಕಟುವಾದ ಶಿಕ್ಷೆ ವಿಧಿಸುವ ಬಗ್ಗೆ ಈ ದೇಶಗಳು ತಮ್ಮ ಕಾನೂನಿನಲ್ಲಿ ನಿಯಮ ರೂಪಿಸಿ ಪ್ರಕಟಿಸಿವೆ. ಈಗ ತನ್ನ ನೆರೆಹೊರೆಯ ದೇಶಗಳ ತೀರ್ಮಾನವನ್ನು ಪರಾಮರ್ಶಿಸಿ ಇದೇ ಯುರೋಪಿನ ಮತ್ತೊಂದು ದೇಶ ಸ್ವಿಟ್ಜರ್ಲ್ಯಾಂಡ್ ಇದೀಗ ಹಿಜಾಬ್, ಬುರ್ಖಾ ಅಥವಾ ದುಪಟ್ಟಾಗಳಿಗೆ ನಿಷೇಧ ಹೇರಿದೆ. ಪಶ್ಚಿಮ ಯುರೋಪಿನಲ್ಲಿ ನೆಲೆ ನಿಂತಿರುವ ಸುಂದರಾತಿ ಸುಂದರ ದೇಶ ಸ್ವಿಟ್ಜರ್ಲ್ಯಾಂಡ್ ಇದೀಗ ತನ್ನ ದೇಶದಲ್ಲಿ ವಾಸವಿರುವ ಇಸ್ಲಾಂ ಸ್ತ್ರೀಯರು ಸಾರ್ವಜನಿಕ ಸ್ಥಳಗಳಲ್ಲಿ ಹಿಜಾಬ್, ಬುರ್ಖಾ ಸೇರಿದಂತೆ ಎಲ್ಲ ಬಗೆಯ ಘೋಷ ಅಂದರೆ ಮುಖಮುಚ್ಚಿಕೊಂಡು ಓಡಾಡುವುದನ್ನು ಖಡಾಖಂಡಿತವಾಗಿ ನಿಷೇಧಿಸಿ ಖಡಕ್ ಆಗಿ ಪ್ರತಿಬಂಧಕ ಹೇರಿದೆ. ಸ್ವಿಟ್ಜರ್ಲ್ಯಾಂಡ್ ಸರ್ಕಾರದ ಇಂಥ ಗಟ್ಟಿತನದ ತೀರ್ಮಾನ ಭಾರತವೂ ಸೇರಿದಂತೆ ಪ್ರಪಂಚದ ಅನೇಕ ದೇಶಗಳಲ್ಲಿ ಗಂಭೀರ ಚರ್ಚೆಗೆ ಗ್ರಾಸವಾಗಿ ಬಂದಿದೆ. ಸ್ವಿಟ್ಜರ್ಲ್ಯಾಂಡ್ದ ಈ ತೀರ್ಮಾನ ಹಿಜಾಬ್ ಬುರ್ಕಾ ನಿಷೇಧಿಸುವ ಕಾನೂನು ನಿಯಮಗಳನ್ನು ತಿಳಿದು ಕಟ್ಟರ್ ಇಸ್ಲಾಂ ದೇಶಗಳ ಹಾಗೂ ಶರಿಯಾ ಕಾನೂನೇ ಸರ್ವೋಪರಿ ಶ್ರೇಷ್ಠ ಎಂದು ಹೇಳುವ ಪೋಸ್ ಕೊಡುವವರ ಮನಸ್ಸು ನಿಶ್ಚಿತವಾಗಿ ಗಡಗಡನೆ ನಡುಗಿದೆ. ಮುಂದೇನು ತಮ್ಮ ಕಟ್ಟರ್ ಇಸ್ಲಾಂ ಕಾರ್ಡ್ ಪ್ಲೇ ಮಾಡುವುದರ ಗತಿ ಎಂದು ಆಲೋಚಿಸುವವರ ಮತಾಂಧತೆಯ ಝಾಂಗಾಬಲವು ಉಡುಗಿ ನಿಂತಿದೆ. ಹಿಜಾಬ್ ಮತ್ತು ಬುರ್ಖಾ ಅಥವಾ ಮುಖಮುಚ್ಚಿ ಓಡಾಡಿಕೊಂಡಿರುವ ಎಲ್ಲ ಬಗೆಯ ಘೋಷಗಳನ್ನೇನಾದರೂ ಮುಂದಿನ ಸಂದರ್ಭದಲ್ಲಿ ಧರಿಸಿ ಸಾರ್ವಜನಿಕ ಪ್ರದೇಶಗಳಲ್ಲಿ ಪ್ರವೇಶಿಸಿ ಉದ್ದಟತನ ಮೆರೆದವರಿಗೆ ಸ್ವಿಟ್ಜರ್ಲ್ಯಾಂಡ್ ಸರ್ಕಾರ ಶಿಕ್ಷೆಯ ತಕ್ಕ ಶಾಸ್ತಿಗೂ ನಿಯಮ ಪ್ರಕಟಿಸಿದೆ. ತನ್ನ ಕಾನೂನು ನಿಯಮ ಉಲ್ಲಂಘಿಸಿದರೆ ಅಂಥ ಹಿಜಾಬ್ ಬುರ್ಖಾಧಾರಿಗಳಿಗೆ ಅಥವಾ ಘೋಷಾಧಾರಿಗಳಿಗೆ ದಂಡದ ಪ್ರಮಾಣ ನಿರ್ಧರಿಸಿದೆ. ನಿಷೇಧ ಉಲ್ಲಂಘಿಸಿ ತಪ್ಪಿ ನಡೆದರೆ ಅಂಥವರಿಗೆ ಒಂದು ಸಾವಿರ ಸ್ವಿಸ್ ಫ್ರಾಂಕ್ ಜುಲ್ಮಾನೆ ವಿಧಿಸುತ್ತಿದೆ. ಅಂದರೆ ನಮ್ಮ ಭಾರತೀಯ ನೋಟುಗಳ ಮುಖಬೆಲೆಯಂತೆ ಅರವತ್ತೊಂಬತ್ತು ಸಾವಿರ ರೂಪಾಯಿ ದಂಡ ನಿಗದಿಪಡಿಸಿದೆ. ಸ್ವಿಸ್ ಸರ್ಕಾರದ ಕಾನೂನು ಮತ್ತು ದಂಡದ ಪ್ರಮಾಣ ತಿಳಿದು ಕಟ್ಟರ್ ಮತಾಂಧರು ಪ್ರಜ್ಞೆ ತಪ್ಪಿ ಬೀಳುವಂತಹ ಪರಿಸ್ಥಿತಿ ಎದುರಾಗಿದೆ. ಸ್ವಿಟ್ಜರ್ಲ್ಯಾಂಡಿಗಿಂತ ಮುಂಚೆ ಯುರೋಪಿನ ಯಾವ ಯಾವ ದೇಶಗಳು ಈ ಹಿಜಾಬ್ ಮತ್ತು ಬುರ್ಖಾ ಧರಿಸದಿರಲು ಕಾನೂನು ರೂಪಿಸಿವೆ ಅಂತ ಚೂರು ತಿಳಿಯೋಣ. France, Netherland, Denmark, Austria, Belgium, Bulgaria ಹಾಗೂ ಇಟಲಿ ದೇಶಗಳು ತಮ್ಮ ನೆಲದಲ್ಲಿ ಧಾರ್ಮಿಕ ಸಂಕೇತವಾಗುವ ಯಾವುದೇ ವಸ್ತ್ರವನ್ನು ತಮ್ಮ ದೇಶದ ಶಾಲೆ, ಕಾಲೇಜು, ಸರ್ಕಾರಿ ಕಚೇರಿಗಳು, ನ್ಯಾಯಾಲಯಗಳು ಮತ್ತು ಯಾವುದೇ ಸಾರ್ವಜನಿಕ ಪ್ರದೇಶಗಳಲ್ಲಿ ಹಿಜಾಬ್, ಬುರ್ಖಾ, ವೇಲ್ ಸೇರಿದಂತೆ ಮುಖಮುಚ್ಚಿಕೊಳ್ಳುವ ಘೋಷ ಪದ್ಧತಿಯನ್ನು ಕಿತ್ತು ಬಿಸಾಡಿದ ದೇಶಗಳು ಈ ಯುರೋಪ್ ದೇಶಗಳು. ಕರ್ನಾಟಕದ ಉಡುಪಿಯಲ್ಲಿ ಹೊತ್ತಿಕೊಂಡ ಹಿಜಾಬ್ ನಿಷೇಧ ವಿರೋಧಿಸುವ ಬೂದಿ ಮುಚ್ಚಿದ ಆಕ್ರೋಶ ದೇಶಾದ್ಯಂತ ಕೆಂಡವಾಗಿ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಮಾಡುವವರ ರಾಜಕೀಯ ಅಧಿಕಾರಕ್ಕಾಗಿ ದಾಂಧಲೆಯ ಪ್ರತಿಭಟನೆಯ ವಿತಂಡವಾದದ ಅಸ್ತ್ರವಾಯಿತು. ಕೋರ್ಟ್ ಕಟಕಟೆಗೆ ಮುಟ್ಟಿದಾಗ ಮುಖಮಂಗಳಾರತಿಯಾಗಿತ್ತು. ಮುಂದೆ ಅಧಿಕಾರದ ಕೈ ಬದಲಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚುಕ್ಕಾಣಿ ಹಿಡಿದ ಆರು ತಿಂಗಳಲ್ಲೇ ರಾಜ್ಯ ಸರ್ಕಾರ ಈ ಹಿಜಾಬ್ ನಿಷೇಧ ಕಾನೂನು ತೆರವುಗೊಳಿಸಿ ಒಂದು ಕೋಮಿನವರನ್ನು ತನ್ನ ಬುಟ್ಟಿಯಲ್ಲಿ ಭದ್ರವಾಗಿ ಉಳಿಸಿಕೊಂಡಿತು.
ಪ್ರೇಕ್ಷಕರೇ, ಒಂದೊಮ್ಮೆ ಯುರೋಪ್ ದೇಶಗಳಂತೆ ಭಾರತದಲ್ಲೂ ಹಿಜಾಬ್ ಮತ್ತು ಘೋಷ ಪದ್ಧತಿಗೆ ನಿಷೇಧಿಸಿ ನಮ್ಮ ಮೋದಿ ಸರ್ಕಾರ ನೀತಿ, ನಿಯಮ, ಕಾನೂನು ತಂದು ಬಿಟ್ಟರೆ ಏನಾಗಬಹುದು ಅಂತ ಒಮ್ಮೆ ಎಳೆ ಎಳೆಯಾಗಿ ಯೋಚಿಸಿ ನೋಡಿ. ದೇಶದಲ್ಲಿರುವ ಮೋದಿ ವಿರೋಧಿ ಬಣ ಈ ವಿಚಾರವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗರ್ಮಾ ಗರಂ ಸುದ್ದಿ ಮಾಡಿ ಮಾಡಿಸಿ ಮೋದಿ ಭಾರತ ವಿರೋಧಿಗಳನ್ನು ಒಟ್ಟು ಹಾಕಿಕೊಂಡು ವಿಶ್ವಸಂಸ್ಥೆಯ ಮೇಜಿಗೂ ಈ ವಿಚಾರ ಎಳೆದೊಯ್ದು ಜಾಗತಿಕ ಮಟ್ಟದಲ್ಲಿ ಅನೇಕ ಭಾರತ ವಿರೋಧಿ ದೇಶಗಳು ಜೇನು ನೊಣವಾಗಿ ಮೋದಿ ಹಾಗೂ ಭಾರತದ ಮೇಲೆ ಮುಗಿಬಿದ್ದು ವಿಕಸಿತ ಭಾರತದ ಹಾದಿ ಮುಳ್ಳಾಗುವುದು ನಿಶ್ಚಿತ. ಯಾವ ಧರ್ಮದ ಅನುಯಾಯಿಗಳೇ ಇರಲಿ, ಯಾರು ಧಾರ್ಮಿಕ ಕಟ್ಟರ್ವಾದ ಹೇರುವುದು ಮತ್ತು ಮತಾಂಧತೆಯಿಂದ ಮೆರೆದರೆ ಅದನ್ನು ತಿರಸ್ಕರಿಸುವ ಆತ್ಮಬಲ, ಆಡಳಿತದ ಭೀಮಬಲ ಜಗತ್ತಿಗೆ ಬರಬೇಕು. ಅಂಥವರ ವಿರುದ್ಧ ಎಲ್ಲ ದೇಶಗಳು ಕಠೋರವಾದ ಮತ್ತು ಜಗತ್ತಿನಾದ್ಯಂತ ಏಕರೂಪ ನೀತಿ ಹಾಗೂ ಕಾನೂನು ಅನುಷ್ಠಾನಕ್ಕೆ ಬರಬೇಕು. ಆಗಲೇ ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಮತ್ತು ವಸುದೈವ ಕುಟುಂಬಕಂ ಕಲ್ಪನೆಗೆ ನಿಶ್ಚಿತವಾಗಿ ನಿಜವಾದ ಅರ್ಥ ಬರಲು ಸಾಧ್ಯ. ಅಂತೂ ಸುಂದರ ದೇಶ ಸ್ವಿಟ್ಜರ್ಲ್ಯಾಂಡ್ ಜಾತ್ಯತೀತ ಕಲ್ಪನೆಯ ಮನಸ್ಸುಗಳಿಂದ ಭೇಷ್ ಭಲೆ ಗಂಡೆದೆಯ ಸರ್ಕಾರವೆಂದು ಪರಾಕು ಹಾಕಿಸಿಕೊಳ್ಳಲು ಗಟ್ಟಿ ನಿರ್ಧಾರ ಮಾಡಿದೆ ಎಂದೇ ಆಲೋಚಿಸಬೇಕಾಗುತ್ತದೆ. ನಮ್ಮ ಭಾರತ ಅದ್ಯಾವಾಗ ಧರ್ಮ ರಾಜಕಾರಣ ಬಿಡುತ್ತೋ, ಇನ್ಯಾವಾಗ ಧರ್ಮಾಂಧತೆಯ ಸಂಕೇತಗಳನ್ನು ಧರಿಸದಿರಲು ಕಟುವಾದ ಕಠೋರವಾದ ನೀತಿ ತರುತ್ತೋ, ಸದ್ಯಕ್ಕಂತೂ ಉತ್ತರವೇ ಸಿಗದ ಪ್ರಶ್ನೆಯಾಗಿ ಉಳಿಯುವುದಷ್ಟೇ. ಕೊನೆಯ ಮಾತೊಂದು ಹೇಳಬೇಕಾಗುತ್ತದೆ. ಅದೇನೆಂದರೆ ನಮ್ಮ ಸಂವಿಧಾನ ಶಿಲ್ಪಿ ಹೇಳಿದ ಮಾತು. ಅಂಬೇಡ್ಕರ್ ಹೇಳ್ತಾರೆ, ಎಲ್ಲಿ ತನಕ ಕಟ್ಟರ್ ಇಸ್ಲಾಂ ಮತ್ತು ಶರಿಯಾ ಕಾನೂನೇ ಸರ್ವಶ್ರೇಷ್ಠ ಎಂದು ವಾದಿಸುವ ಕಟ್ಟ ಕಡೆಯ ವ್ಯಕ್ತಿ ಆ ದೇಶಕ್ಕೆ ಪಲಾಯನ ಮಾಡೋದಿಲ್ವೋ, ಆ ದೇಶದಲ್ಲಿರುವ ಕಟ್ಟಕಡೆಯ ಹಿಂದೂ ತಾಯ್ನೆಲ ಸೇರಲಾರನೋ, ಅಲ್ಲಿ ತನಕ ಪಾಕಿಸ್ತಾನ ಭಾರತದ ವಿಭಜನೆಯನ್ನು ತಾನು ಎಂದೂ ಒಪ್ಪಲಾರೆ ಅಂತ ಹೇಳಿದ್ದರು. ಕಾರಣ, ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಆದ ವಿಭಜನೆ ಧರ್ಮಾಧಾರಿತವಾಗಿತ್ತು. ಇದು ಸಂವಿಧಾನ ಶಿಲ್ಪಿಯ ನೇರ ನುಡಿ. ನೀವೇನಂತೀರಿ? ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ. News review, Vishwaplus T V.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.